power tv ಬಂದ್ ಅಂತ ನಿನ್ನೆ ಸುದ್ದಿ ಮಾಡಿದ್ವಿ. ಕೆಲವರು ಸುಳ್ಳು ಹೇಳ್ತಾ ಇದ್ದೀರಿ ಅಂತಾನೂ ಹೇಳಿದರು. ಇದೀಗ ಸ್ವತಃ ಪವರ್ ಟಿವಿಯೇ ಸುದ್ದಿ ಪ್ರಸಾರ ಮಾಡೋದಿಲ್ಲ ಅಂತ ಬಹಿರಂಗವಾಗಿ ಘೋಷಿಸಿದೆ. ಯಾವ ಟೆಲಿವಿಷನ್ ನೆಟ್ವರ್ಕ್ಗಳಲ್ಲೂ power tv ಬರ್ತಾ ಇಲ್ಲ. ಲೈಸೆನ್ಸ್ ನವೀಕರಿಸದ power tv ಸುದ್ದಿ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತಾ ಇತ್ತು. 2021ರಿಂದ ಚಾನಲ್ ನವೀಕರಣ ಆಗಿರಲಿಲ್ಲ. ಊರಿಗೆಲ್ಲ ಉಪದೇಶ ಮಾಡ್ತಿದ್ದ power tv ಪರವಾನಗಿ ಕಾಲಕಾಲಕ್ಕೆ ನವೀಕರಿಸ್ಕೊಳ್ಬೇಕು ಅನ್ನೋದನ್ನು ಕೂಡ ಮರ್ತಿತ್ತೋ ಅಥವಾ ಏನಾಗುತ್ತೆ ಅಂತ ದಾಷ್ಟ್ಯ ಮೆರೆಯಿತೋ ಗೊತ್ತಿಲ್ಲ. ಕೇಂದ್ರ ವಲಯ ಐಜಿಪಿ BR ravikanthe gowda ಹಾಗೂ ಮಾಜಿ MLC Ramesh Gowda power TV ವಿರುದ್ಧ ಕಾನೂನು ಹೋರಾಟ ನಡೆಸಿದರು. ತಮ್ಮ ವಿರುದ್ಧ ಮಾನಹಾನಿ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಅಂತ ಅರ್ಜಿ ಸಲ್ಲಿಸಿದ್ದ ಇವರು ಪರವಾನಗಿ ನವೀಕರಿಸದೆ ಚಾನಲ್ ರನ್ ಮಾಡ್ತಿರೋ ಬಗ್ಗೆಯೂ ನ್ಯಾಯಾಲಯದ ಗಮನಕ್ಕೆ ತಂದಿದ್ದರು. ravikanthe gowda ಹಾಗೂ ರಮೇಶ್ ಅವರು ಸಲ್ಲಿಸಿದ್ದ ಅರ್ಜಿ ಪರಿಶೀಲಿಸಿದ ನ್ಯಾಯಮೂರ್ತಿ SR Krishnakumar ಅವರಿದ್ದ ಹೈಕೋರ್ಟ್ನ ಏಕಸದಸ್ಯ ಪೀಠ power tv ಜುಲೈ 8ರವರೆಗೆ ಪ್ರಸಾರ ಸ್ಥಗಿತಗೊಳಿಸುವಂತೆ ಆದೇಶ ಹೊರಡಿಸಿತ್ತು. ಇದೀಗ ಪವರ್ ಟಿವಿಯ MD Rakesh ಶೆಟ್ಟಿಗೆ ಆದೇಶ ಪ್ರತಿ ಸಿಕ್ಕಿದ್ದು, ಇವತ್ತಿನಿಂದ ಚಾನೆಲ್ ಸ್ಥಗಿತಗೊಳಿಸಿದ್ದಾರೆ. power tv 1995ರ ಕೇಬಲ್ ಟೆಲಿವಿಷನ್ ನೆಟ್ವರ್ಕ್ಗಳ ಕಾಯ್ದೆಯನ್ನು ಉಲ್ಲಂಘಿಸಿದೆ ಅಂತ ಕೋರ್ಟ್ ಚಾನೆಲ್ ಸ್ಥಗಿತಗೊಳಿಸುವಂತೆ ಆದೇಶ ನೀಡಿದೆ. ಇನ್ನು power tv ಬಂದ್ ಬಗ್ಗೆ ಬಹಳಷ್ಟು ನೆಟ್ಟಿಗರು ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯೂಟ್ಯೂಬ್, ಸೋಷಿಯಲ್ media ಖಾತೆಗಳಲ್ಲಿ power TV comment box lock ಮಾಡಿದ್ದಾರೆ. ಅಲ್ಲಿ ಕಾಮೆಂಟ್ ಹಾಕೋಕ್ಕೆ ಅವಕಾಶವೇ ಇಲ್ಲ ಅಂತಲೂ ಜನ ಬೈತಾ ಇದ್ದಾರೆ. ನೋ ನಾನ್ಸೆನ್ಸ್ ಅಂತ ಟ್ಯಾಗ್ಲೈನ್ ಇಟ್ಕೊಂಡು ಕನ್ನಡ ಮಾಧ್ಯಮ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದ power tv ಆರಂಭದಲ್ಲಿ ನೀಡಿದ್ದ ಭರವಸೆಯನ್ನು, ಮೂಡಿಸಿದ್ದ ವಿಶ್ವಾಸವನ್ನು ಉಳಿಸಿಕೊಂಡಿಲ್ಲ ಅನ್ನೋದು ರಾಜ್ಯದ ಬಹುತೇಕ ವೀಕ್ಷಕರ ಅಭಿಪ್ರಾಯ. ಧರ್ಮಸ್ಥಳದ ಸೌಜನ್ಯ ವಿಚಾರದಲ್ಲಿ ಆಕೆಯ ಪರ ಹೋರಾಟಗಾರರನ್ನು ಬಹಳ ಲಘುವಾಗಿ ಕಂಡಿದ್ದು, ಬಾಯಿಗೆ ಬಂದಂತೆ ಹಗುರವಾಗಿ ಹೋರಾಟಗಾರರ ವಿರುದ್ಧ ಸುದ್ದಿಯನ್ನು ಬಿತ್ತರಿಸಿದ್ದು ರಾಜ್ಯದ ಜನತೆಗೆ ಖಂಡಿತ ಇಷ್ಟವಾಗಲಿಲ್ಲ. ಇತ್ತೀಚಿನ ಉದಾಹರಣೆಗಳನ್ನೇ ತೆಗೆದುಕೊಳ್ಳಿ. ಪ್ರಜ್ವಲ್ ರೇವಣ್ಣ ವಿಚಾರ ಸುದ್ದಿ ಮಾಡಿದ್ದು ಓಕೆ, ಆದರೆ ಬಹಳ ವೈಯಕ್ತಿಕವಾಗಿ ದೇವೇಗೌಡರು, ಕುಮಾರಸ್ವಾಮಿ ಅವರ ಕುಟುಂಬದ ವಿರುದ್ಧ ಅವಹೇಳನಕಾರಿಯಾಗಿ ಬಹಳ ಲಘುವಾಗಿ ಪವರ್ ಟಿವಿಯ Rakesh Shetty ಮಾತನಾಡಿದರು. ಸೂರಜ್ ರೇವಣ್ಣ ವಿಚಾರದಲ್ಲಿ ದೂರು ಪ್ರತಿ ಇಟ್ಕೊಂಡು ಫಿಲ್ಟರ್ ಇಲ್ಲದೆ ಓದಿದ್ರು. ಮಾಧ್ಯಮಗಳಿಗೆ ಸ್ವಾತಂತ್ರ್ಯ ಇದೆ. ಸ್ವಾತಂತ್ರ್ಯಕ್ಕೂ ಸ್ವೇಚ್ಛಾಚಾರಕ್ಕೂ ಬಹಳ ವ್ಯತ್ಯಾಸವಿದೆ. media ಪವರ್ ಇದೆ ಅಂತ ಯಾರ ಬಗ್ಗೆ ಬೇಕಾದರೂ ಹೇಗೆ ಬೇಕಾದರೂ ಮಾತನಾಡ್ಬೋದಾ? ಸುದ್ದಿಯನ್ನು ಸುದ್ದಿಯಾಗಿ ನೋಡದೆ ಏಕಪಕ್ಷೀಯವಾಗಿ ಟಾರ್ಗೆಟ್ ಮಾಡಿದರೆ ಜನ ಖಂಡಿತ ಒಪ್ಪಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಲೈಕ್ಸ್ ಕಾಮೆಂಟ್ಗೆ ಕಂಟೆಂಟ್ ಮಾಡದಂತೆ ಜನ ಬೈದರೂ ಪರವಾಗಿಲ್ಲ ಅಂತ ಟಿವಿಗಳಲ್ಲಿ ಮನಸೋ ಇಚ್ಛೆ ಸುದ್ದಿ ಮಾಡಿದರೆ ಹೇಗೆ? ಇವೆಲ್ಲವನ್ನು ಜನ ಪ್ರಶ್ನಿಸ್ತಾರೆ. ಟಿವಿ ನ್ಯೂಸ್ ಚಾನೆಲ್ಗಳು ಅಂದರೆ ಮನೆ ಮಂದಿಯೆಲ್ಲ ಒಟ್ಟಿಗೆ ನೋಡ್ತಾ ಇರ್ತಾರೆ. ಮನೆಯಲ್ಲಿ ಮಕ್ಕಳಿಗೂ ನ್ಯೂಸ್ ನೋಡೋ ಥರ ರೂಢಿ ಮಾಡಿಸೋ ಪೋಷಕರೂ ಇದ್ದಾರೆ. ಒಂದಿಷ್ಟು ವಿಚಾರಗಳನ್ನು, ಆಗು ಹೋಗುಗಳನ್ನು, ಪ್ರಸಕ್ತ ವಿದ್ಯಮಾನಗಳನ್ನು ತಿಳಿದುಕೊಳ್ಳೋ ಉದ್ದೇಶ ಇರುತ್ತೆ. ಹೀಗಿರುವಾಗ ಮಾಧ್ಯಮಗಳು ಜವಾಬ್ದಾರಿ ಮರೆತು ವರ್ತಿಸುವುದು ಸರಿಯಲ್ಲ. ಇದೇ ಕಾರಣದಿಂದ power tv ಸಾಕಷ್ಟು ಟೀಕೆಗೂ ಗುರಿಯಾಗಿದೆ.
ಇವತ್ತು power tv licence ನವೀಕರಣ ವಿಚಾರಕ್ಕೆ ಬಂದಾಗಿರಬಹುದು, ಆದರೆ ಮಾನಹಾನಿ ಮಾಡ್ತಿರೋ ಬಗ್ಗೆಯೂ ದೂರುಗಳಿವೆ ಅನ್ನೋದನ್ನು ಯಾರೂ ಕೂಡ ಮರೆಯೋಕ್ಕಾಗಲ್ಲ. ಮುಖ್ಯವಾಗಿ ನಿರೂಪಣೆ ಮಾಡೋರು ಯಾವತ್ತೂ ಕೂಡ ಜಡ್ಜ್ಗಳಲ್ಲ ಅನ್ನೋದನ್ನು ಹಾಗೂ ಪದಬಳಕೆ ಬಗ್ಗೆ ಎಚ್ಚರವಿರಬೇಕು ಅನ್ನೋದನ್ನು ಕೂಡ ಮರೆಯಬಾರದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.